ಯಪ್ಪ, ಅಲ್ಲ, ಈಗ ಆತಲ್ಲ, ಅವನ್ ಕೂಟ ಜಾಗ ಮಾಡಿಸ್ಕೊಂಡಿ, ಆಮೇಲೆ ಅವನ್ ಕೂಟ ಗಡಿಗೆ ಮಾಡಿಸ್ಕೊಂಡು ಉಂಡಿ, ಎಲ್ಲಾ ಮಾಡ್ದಿ. ಮತ್ ನಾನ್ ಬುದ್ಧಿವಂತ ಅಂತ ಅನಿಸ್ಕೊಳ್ಳೋದು ಯಾವಾಗ ಮತ್ತಿನ್ನ?
ಯಪ್ಪ ಮಗನ, ಇವತ್ತು ಇಡೀ ದಿವಸ ಅಡ್ಡಾಡಿದ್ನೆ. ಆಮೇಲೆ ನಿಮ್ಮ ಅವ್ವನ ಕೈಯಾಗ ಏನು ಜಳಕ ಮಾಡಿಸ್ಕೊಂಡು ಊಟ ಮಾಡಿದ್ ನೋಡು ಯಪ್ಪ, ಇಷ್ಟು ಇದಾಗತ್ತ ಕಣ್ಣಿಗೆ, ಕಣ್ಣು ಎಳ್ಯಾಕತ್ಬಿಟ್ಟವು. ನಿದ್ದೆರ ಗನಾ ಬರತೈತಿ. ಹೆಂಗೂ ಈಗ ರಾತ್ರಿ ಆತಲ್ಲ ಮಗನ, ಈಗ ಏನೈತಿ ನಿನಗೆ ಹೇಳೋದು? ಅಲ್ಲ, ನಿಮ್ಮವ್ವ ಇಲ್ಲದಳ, ಇನ್ನೊಂದ್ಸಲ ಆಕಿಗೆ ಬಾಯ್ ಗುಡ್ ನೈಟ್ ಹೇಳ್ಬೇಕು, ನೋಡಂಗಾಗೈತಿ. ಇನ್ನೊಂದ್ಸಲ ಇಲ್ಲದಳ.
ಹಂಗಿದ್ರ ಇವತ್ತು ಹೇಳಲ್ಲನ?
ಏ ಇಲ್ಲ ಮಗನ, ನಾಳೆ ನಾಳೆ ಹೇಳ್ತೀನಿ ತಗೋ.
ಆತ್ ಬಾ, ಎಲ್ಲದ ನೋಡಿಕೊಂಬರನ್ ಹೋಗಂಬಾ. ಆಕಿ ಅವ್ವ ಅಲ್ಲೇ ಹೋಗಿ ಮಕ್ಕೊಂಡ್ ಆತ. ಈಗ ನಂಗೂ ನಿದ್ದೆ ಬರತೈತಿ. ಮತ್ತೆ ನೀನು ನಿದ್ದೆ ಬರತ್ತಂತಿಯಲ್ಲ, ಮಕ್ಕೊಂಬಿಟ್ರಿ ಇಬ್ರು ಇಲ್ಲೇ. ನಾನು ಇನ್ನೊಂದ್ ರೂಮ್ದಾಗ ಹೋಗಿ ಮಕ್ಕೋತೀನಿ, ನಾನು ನನ್ನ ಹೆಂಡ್ತಿ.
ಏನ, ನಾವ್ ಇಲ್ಲಿ ಮಕ್ಕೊಳ್ಳೋದ? ಅಯ್ಯಪ್ಪ, ಅದೆಲ್ಲರ ಸಾಧ್ಯನಾ?
ಯಾಕ ಇಲ್ಲ ಮಕ್ಕೊಳ್ಳಲ್ಲ?
ಅಲ್ಲೋ ಮಗನ, ಅವನವನ ರವಿಚಂದ್ರ ಅದಾನಲ್ಲ, ಅವನು ಕಾಯಿ ಕಾಯಿ ನುಗ್ಗೆಕಾಯಿ ಆಸೆಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಕಣ್ಣಿಗೆ ಅಂತ ಹೇಳಿದ್ನಪ್ಪ. ಅವಾಗೆಲ್ಲ ಏನೇನೋ ತಿಳ್ಕೊಂಡು ಜಗ್ಗಿ ನುಗ್ಗಿಕಾಯಿ ತಿಂದೆ. ಆ ನುಗ್ಗಿಕಾಯಿ ಮೈ ಮೊದ್ಲಿಂತ್ರ ನೀವು ಹುಟ್ಟಿದ್ ಬಿಡು. ಆದ್ರ ಅವಾಗ ನಾನು ಕೊಂಡಿರ್ಲಿಲ್ಲ ಅಯ್ಯಪ್ಪ, ನಾನು ಹೋಗಿ ಸತ್ತ ಮೇಲೆ ನುಗ್ಗಿ ಗಿಡದಾಗ ನಾನು ಜೋತಾಡ್ಬೇಕಾಗತ್ತೆ ನನ್ನ ಹಣೆ ಬರ ಅಂತಂದು. ಈಗ ನೋಡು, ಅವಾಗ ಆಸೆ ಪಟ್ಟು ತಿಂದದ್ದ ಬೇರೆದಕ್ಕೆ, ಈಗ ಹೋಗಿ ನಿದ್ದೆ ಮಾಡ್ಬೇಕು ಅಂದ್ರೂ ಹೋಗಿ ನುಗ್ಗಿ ಗಿಡದಾಗ ಜೋತಾಡ್ಬೇಕು ನಾನು. ಹಂಗಾಗೈತೆ ನನ್ನ ಪರಿಸ್ಥಿತಿ.
ಯಾಕ? ಅಲ್ಲ, ನುಗ್ಗಿ ಗಿಡದಾಗ ಯಾಕೆ ಮಕ್ಕೋಬೇಕು? ಏ, ಅದು ನೋಡಿದ್ರೆ ತೆಳ್ಳು ಕಟ್ಟಿಗಿರ್ತಾವ, ಏನ್ ಅಂತ ಪರಿ ದೊಡ್ಡ ರಂಬಿ ಕೊಂಬಿ ನೀ ಮಕ್ಕೊಳ್ಳೋಷ್ಟು ಜಾಗ ಇರಲ್ಲ. ಅಲ್ಲಿಗೆ ಯಾಕೆ ಹೋಗ್ಬೇಕು? ಬೇಡ ಯಪ್ಪ, ಮತ್ತ ಬಿದ್ದು ನಡಗಿಡ ಮುರ್ಕೊಂಡು ಕೈಕಾಲ್ ಮುರ್ಕೊಂಡು, ಅದ್ರ ಚಿಗೋ ಬೇರೆ ಅದಳ, ಇಬ್ರು ಅದ್ರಾಗ ಹೆಂಗ್ ಮಕ್ಕೊಂತೀರಿ? ಇಲ್ಲೇ ರೂಮ್ದಾಗ ಆರಾಮ ಬೆಚ್ಚ ಹೊಚ್ಕೊಂಡ್ ತಣ್ಣಗ ನೋಡು, ಮೆತ್ತ ಮೆತ್ತಗ ಅದ್ ಹೆಂಗೈತಿ, ಮಕ್ಕೊಂಬಿಡು ಸುಮ್ನೆ ಇಲ್ಲೇ.
ಇಲ್ಲ ಯಪ್ಪ ಮಗನ, ನಮ್ಮ ಪರಿಸ್ಥಿತಿ ಹಂಗನೋ ಮರಯ್ಯ. ಸತ್ ಮೇಲೆ ನುಗ್ಗಿ ಗಿಡದಾಗ ಮಾತ್ರ ಆ ನುಗ್ಗಿಕಾಯಿ ಹೆಂಗ ಜೋತಾಡ್ತಿರ್ತಾವ ನೋಡು, ಹಂಗ ತಲೆ ಕೆಳಕ ಕಾಲ್ ಮ್ಯಾಕ್ ಮಾಡಿ ಜೋತಾಡಿದ್ರ ನಿದ್ದೆ ಬರುತ್ತ. ಹಂಗ ದೆವ್ಗಳು ಮಕ್ಕೊಳ್ಳೋದು. ನಿಮ್ಮಂಗ ಹಿಂಗ್ ಬೆಡ್ ಮೇಲೆ ಆರಾಮ ಸುಖ ಸುಪ್ಪತ್ತಿಗೆ ಮಕ್ಕಳು ಭಾಗ್ಯನ ಕಳ್ಕೊಂಬಿಟ್ಟಿರ್ತೀವಿ ಮಗನ, ಕಳ್ಕೊಂಬಿಟ್ಟಿರ್ತೀವಿ. ಇದ್ದಾಗ ಏನ್ ಅನ್ಭವಿಸ್ತೀವಲ್ಲ ಅದ ನೋಡಪ್ಪ, ಸತ್ ಮೇಲೆ ಹಿಂಗ ನೋಡು. ಸತ್ ಮ್ಯಾಗಿರೋದ ಜೀವನ ಬೇರೆ, ಇದ್ದಾಗಿರೋ ಜೀವನನ ಬೇರೆ. ಏನ್ ಮಾಡಕ್ಕಾಗತ್ತ? ಈಗ ನಾನು ನಿಮ್ ಚಿಗವ್ವ ಇಬ್ರು ನುಗ್ಗಿ ಗಿಡದಾಗ ಹೋಗಿ ಡುಯೆಟ್ ಆಡ್ಕೊಂತ ಅಲ್ಲೇ ಜೋತಾಡ್ಬೇಕಷ್ಟೆ.
ಡುಯೆಟ್ ಡುಯೆಟ್ ಬಾ ಮಾಡ್ತೇನೆ. ಇಷ್ಟ ತನಕ ಹೆಂಡತಿ ಹೆಂಡತಿ ಅಂತಂದು ಹೆಂಡತಿ ಸರಿ ಹಿಡ್ಕೊಂಡು ಅಡ್ಡಾಡಿದ್ದಿ. ಈಗ ರಾತ್ರಿಗಟ್ಲೆ ನಾನ್ ಬೇಕನ ಹೋಗ್ಬೇಕು. ಇವಾಗ ಹೆಂಡತಿ ಅಂತೇಕ ಯಾಕೆ ಈಗ ಹೋಗಕ್ಕಾಗಲ್ಲ ಅದಕ್ಕನ?
ಹೌದು, ಡುಯೆಟ್ ಅನ್ನೋತೆ ನೆನಪಾತು ಮಗನ. ನಿಮ್ಮ ಅವನಂತೆ ಒಂದ ಒಂದ್ಸಲ ಕಳಿಸ್ಲೈ. ಫಸ್ಟ್ ನೈಟ್ ನೆನಪಾಗೈತಿ, ಇನ್ನೊಂದ್ಸಲ ಫಸ್ಟ್ ನೈಟ್ ಮಾಡ್ಕೊಂಡ್ಬಿಡ್ತೀನಿ.
ಏನ, ಫಸ್ಟ್ ನೈಟ್ ಮಾಡ್ಕೊಂತೀಯ? ಅಲ್ಲ ಯಪ್ಪ, ಈಗಾಗ್ಲೇ ಆಗೈತಲ್ಲ ನಿನ್ ಫಸ್ಟ್ ನೈಟ್, ಮತ್ತ್ಯಾ ಫಸ್ಟ್ ನೈಟ್?
ಮಗನ, ಬದುಕಿದ್ದಾಗ ಆಗಿರೋ ಫಸ್ಟ್ ನೈಟ ಬೇರೆ, ಈಗ ಸತ್ ದೆವ್ವ ಆದ್ಮ್ಯಾಗ ಆಗ ಫಸ್ಟ್ ನೈಟ ಬೇರೆ. ಅದಕ್ಕೆ ಈಗ ಮಾಡ್ಕೋತಿದ್ನಿ ಫಸ್ಟ್ ನೈಟ್. ಅದಕ್ಕೆ ಎಲ್ಲದ ನಿಮ್ಮವ್ವ? ಯಾರು ಒಂದ ಮಕ್ಕೊಂಡದ ತೋರ್ಸೊಟ್ಟು.
ಕಳಸಪ್ಪ ಕಳಸು, ಹೋಗಿ ಫಸ್ಟ್ ನೈಟ್ ಮಾಡ್ಕೊತಾನೆ. ಇನ್ನ ಇತ್ತಿಗೆ ಮುಟ್ಟಂಗಿದಿತ್ತಂದ್ರ, ಇನ್ನ ಇತ್ತಿಗೆಲ್ಲ ಕಾಣಂಗಿದಿತ್ತಂದ್ರ ನೀ ಎಷ್ಟು ದಿಮಾಕ್ ಮಾಡ್ತಿದ್ದ ಏನ? ತನ ನೋಡ್ರೆ ಮುಟ್ಟಕ್ಕಾಗಲ್ಲ ಆಕಿನ. ದಿಮಾಕ್ ನೋಡ್ ದಿಮಾಕ್.
ಹೌದಲ್ಲ ಯಪ್ಪ, ನಿನಗ ಮುಟ್ಟಕ್ಕಾಗಂಗಿಲ್ಲ ನಮ್ಮ ಅವ್ವನ್ನ, ಆಮೇಲೆ ಆಕಿನ್ ನೋಡಕ್ಕಾಗಲ್ಲ, ಮಾತಾಡ್ಸಕ್ಕಾಗಲ್ಲ, ನೀನ್ ಅದೇಂಗ್ ಫಸ್ಟ್ ನೈಟ್ ಮಾಡ್ಕೊಂತಿ? ಸುಮ್ಕೊಂಡ್ರು ಇಲ್ಲದ ಆಸೆ ನೋಡು. ಅಲ್ಲ, ಸತ್ತು ತಿರುಗಿ ದೆವ್ವ ಆದ್ರೂ ನಿನಗೆ ಇಂತಿಂತ ಆಸೆ ಭಾರಿ ಬಿಡಪ್ಪ. ಅಲ್ಲ, ಮತ್ತೆ ಅಷ್ಟಿಲ್ಲದಕ್ಕೆ ಮತ್ತೆ ಸೆಟಪ್ ಇಟ್ಕೊಂಡಿಲ್ಲ, ಮತ್ತೆ ಸುಮ್ಮನ ಭಾರಿ ಬಿಡಪ್ಪ ನೀನು.
ಹೌದು ಮಗನ, ಹೌದು. ಏನ್ ಮಾಡ್ಲಿ ಹೇಳು, ನಿಮ್ಮ ಅವ್ವನ ಜೊತೆಗೆ ಆ ದಿನಗಳು ಕಳೆದದ್ದು ನೆನಪಾಗಿದ್ದಕ್ಕೆ ಫಸ್ಟ್ ನೈಟ್ ಮಾಡ್ಕೋಬೇಕಂದೆ. ಆದ್ರೆ ಈ ದಿನಗಳಲ್ಲಿ ನಾನು ಅದನ್ನ ಮಾಡಕ್ ಸಾಧ್ಯ ಇಲ್ಲ ಅನ್ನೋದನ್ನ ಮರೆತು ಬಿಟ್ಟೆ. ನಿಮ್ಮ ಚಿಗವ್ವ ನೆನಪಿಸಿದ್ಲಲ್ಲ, ಆಯ್ತು ಬಿಡು. ಈಗ ಅದ ಸೆಟಪ್ಪಿನ ಕೂಟಾಗ ಆ ದಿನಗಳ ನೆನಪಿನ ಜೊತೆಗೆ ಈ ದೆವ್ವದ ಜೊತೆಗೆ, ಅಲ್ಲ ನಿಮ್ಮ ಚಿಗವ್ವನ್ನ ದೆವ್ವದ ಜೊತೆಗೆ ಫಸ್ಟ್ ನೈಟ್ ಅಲ್ಲೇ ನುಗ್ಗಿ ಗಿಡದಾಗ ಮಾಡ್ಕೊಂತೀವಿ. ಡುಯೆಟು ಅಲ್ಲೇ ನುಗ್ಗಿಕಾಯಿ ಜೊತಾಡ್ತಿರ್ತಾವಲ್ಲ, ಅದ್ರ ಜೊತೆ ನಾವು ಜೊತಾಡ್ಕೊಂತ ಕಾಯಿ ಕಾಯಿ ನುಗ್ಗೆಕಾಯಿ ಆಸೆಗೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಕಣ್ಣಿಗೆ ಅಂದ್ಕೊಂತ ಡುಯೆಟ್ ಮಾಡ್ತೀನಿ. ಇದು ಸೆಟಪ್ಪಿನ ಜೊತೆಗೆ ಇನ್ನೇನು ಮಾಡಲಿ ಮಗನ. ಆಯ್ತು ತಗೋರಪ್ಪ, ಹೋಗ್ತೀನಿ. ನಿಮ್ಮ ಮಕ್ಕಳು ಮುಂಜಾನೆ ಬರ್ತೀವಿ.
ಯಬ್ಬ, ಮುಂಜಾನೆ ಜಲ್ದಿ ಬಾ, ಬಂದು ನನಗ ಬುದ್ಧಿ ಕಲ್ಸು. ಅಂದ್ರೆ ನಂಗ ಬುದ್ಧಿ ಜಗ್ಗಿ ಬುದ್ಧಿ ಬರ್ಬೇಕು ನೋಡು, ಹಂಗ ಮಾಡ್ ನಂಗ.
ಅಲ್ಲ ಯಪ್ಪ, ಅದು ರವಿಚಂದ್ರ ಹೇಳೋದು ಹೇಳ್ದ, ಇಂಥದಕ್ಕೆ ನುಗ್ಗಿಕಾಯಿ ಇಂಥದಕ್ಕಂತ ಹೇಳ್ದ. ನನಗೆ ಇನ್ನೊಂದು ಗೊತ್ತಿಲ್ಲ ಮಗನ, ನಿನಗೆ ಬುದ್ಧಿನ ಹೆಂಗೆ ಕಲಿಸ್ಬೇಕು ಅಂತ. ಅಲ್ಲ, ನಿನ್ನ ತಲೆಯಾಗ ಬುದ್ಧಿನ ಹೆಂಗೆ ಇಡ್ಬೇಕು ಅಂತ. ಅದ್ರಾಗೂ ಯಾವ್ದಾರ ಗಿಡದ ಪಡದ ಸೊಪ್ಪು ಪಪ್ಪು ತಂದು ನಿನ್ನ ತಲೆ ತುರುಕಿತ್ತು ಇದು ಮಾಡಂಗಿತ್ತಂದ್ರೆ ತಲೆ ತುಂಬ್ಯಾರ ಬುದ್ಧಿ ತುಂಬ್ತಿದ್ದೆ. ನಿನಗೆ ಹೆಂಗೆ ಬುದ್ಧಿ ಹೇಳ್ಬೇಕು, ಹೆಂಗೆ ತಿಳಿಯವಲ್ತು ನನಗೆ.
ಯಪ್ಪ, ಮೊದಲ ಆ ಕರಿಯನ್ ಮುಂದೆ ನಾನು ಏನು ಅಸಹ್ಯ ಹಾಕಿದ್ನಲ್ಲ, ಆ ಕರಿಯನ್ ಮುಂದೆ ನಾ ಶಾಣೆ ಅನ್ಸ್ಕೋಬೇಕು ನೋಡು. ಯಾಕಂದ್ರೆ ಅವನು ಅವ್ನು ಕರಿಯ ನನ್ನ ಮಾತೆತ್ತಿರ ನನ್ನ ಅಸಹ್ಯ ಮಾಡ್ತಾನ, ನನಗೊಂದು ಹಾಲು ಹಿಂಡಕ್ ಬರಲ್ಲ ಅಂತ ಅಸಹ್ಯ ಮಾಡ್ತಾನ. ಹ್ಞೂ ಯಪ್ಪ, ಹಾಲು ಅನ್ಕೊಳ್ಳಿ ಅನ್ಪತ್ ನೋಡು. ನಾಳೆ ಮುಂಜಾನೆ ಹಾಲು ನಾನ ಹಿಂಡಿ ತೋರಿಸ್ಬೇಕು, ನಾನ ಹಿಂಡ್ಬೇಕು. ನನ್ನ ಹೆಂಡ್ತಿ, ನಮ್ಮ ಸೊಸಿ, ನನ್ನ ಆ ಕರಿಯ ಅವ್ನ್ ಗಾಬ್ರೆಗ್ ನಾನು ನೋಡ್ಬೇಕು ನೋಡು, ಎಷ್ಟು ಶಾಣೆ ಆಗ್ಬಿಟ್ರಲ್ಲ ಹಾಲು ಹಿಂಡ್ಯಾರ ಅಂತೇಳಿ. ಹಂಗೆ ಮಾಡ್ಯಪ್ಪ, ನಾಳೆ ನಾನ ಹಾಲು ಹಿಂಡ್ಬೇಕು ನೋಡು. ಮತ್ತೆ ನೀ ಬಂದು ನಂಗೆ ಹಾಲು ಹಿಂಡಂಗೆ ಮಾಡು.
ಅಯ್ಯ, ಇಷ್ಟ ಹೋದಿಲ್ಲ ಮಗನ. ಆಯ್ತು ತಗೋ, ನಡಿ ಮುಖ ನೀನು. ಮುಂಜಾನೆಗ ಜಲ್ದಿ ಬರ್ತೀನಿ, ಅವಾಗ ಎದ್ದು ನಿಂಗೆ ಹಾಲು ಹಿಂಡಕ್ಕ ಹೇಳ್ತೀನಿ, ನಿನ್ನ ತಲೆಯಾಗ ಬುದ್ಧಿ ತುಂಬ್ತೀನಿ. ಬಾ ಡಾರ್ಲಿಂಗ್, ನುಗ್ಗೆ ಗಿಡ ನಮ್ಮ ಸಲ ಕಾಯಕತೈತಿ, ಹೋಗಿ ಫಸ್ಟ್ ನೈಟ್ ಮಾಡ್ಕೊಳ್ಳೋಣ.
ಹಾ, ಈಗ ಬಂದಲ್ಲ, ಬಾ, ಅಲ್ಲಿ ನುಗ್ಗಿ ಗಿಡದಾಗ ತೋರಿಸ್ತೀನಿ ನಿನ್ಗೆ, ಮಾಡ್ತೀನಿ ನಿನಗೆ.
ತಿಮ್ಮಿ ಬಂತು ನೋಡು ನಮ್ಮ ನುಗ್ಗೆ ಗಿಡ, ನಮ್ಮ ಬೆಡ್ರೂಮು.
ಬಂತು. ಇಷ್ಟ ತನಕ ತಿಮ್ಮಿ ಬೇಡಾಗಿದ್ಲು, ಇವಾಗ ತಿಮ್ಮಿ ನೆನಪದ್ಲನ? ಮತ್ತೇನೋ ಎಂಟಿ ಅಂತಕ್ಕ ಹೋಗ್ತೀನಿ, ಎಂಟಿ ರೂಮ್ದಾಗ ತೋರ್ಸು, ಅಲ್ಲೇ ಫಸ್ಟ್ ನೈಟ್ ಮಾಡ್ಕೋತೀನಿ ಅಂದಿದ್ದಿ. ಮತ್ತ ಈ ಯಾಕೆ ನನ್ ಕೈ ಹಿಡ್ಕೊಂಡು ನಿಂತಿದ್ದಿ? ಈ ಯಾಕೆ ನಾನ್ ಬೇಕಾಗೈತಿ? ಹೋಗು ಹೋಗು, ಅಲ್ಲೇ ಹೋಗು.
ಹೊಕ್ಕಿದ್ದೆ, ಆದ್ರೆ ಏನು ಮಾಡಲಿ, ಅಲ್ಲಿ ಹೋಗೋ ಪರಿಸ್ಥಿತಿ ಒಳಗಿಲ್ಲ, ನೀನು ಬಿಟ್ಟಿರೋ ಪರಿಸ್ಥಿತಿ ಒಳಗೂ ಇಲ್ಲ. ಅದಕ್ಕೆ ನಿನ್ನಿಂದ ಬಂದೆ, ಏನು ಮಾಡಲಿ? ಇದ್ದಾಗ ಹಾಕಿ ಸತ್ತಾಗ ನೀನು.
ದೊಡ್ಡ ಇಂಥವೆಲ್ಲ ಡೈಲಾಗ್ ಭಾರಿ ಹೇಳ್ತೀನಿ ನೀನು.
ಬಾಬಾ, ಜೊತಾಡ್ಕೊಂತ ಹಾಡು ಹೇಳೋಣ. ರಾತ್ರಿ ಆಯ್ತು ಮಲಗೋಣ,
ಇಂದು ನಮ್ಮ ಸೋಬಾನ.
ಮಮ್ಮಮ್ಮ.
ಆ.
ನೋಡ್ ನೋಡು, ನಿನ್ನ ಮಗ ನಿನಕ್ಕಿಂತ ಮೀರ್ದೈತದಾನ. ನೀನಂದ್ರೆ ನಿನಕ್ಕಿಂತ ಅಪ್ಪನಂಗದಾನ. ನೋಡು, ಇನ್ನ ಕುಂಭಕರ್ಣನಂಗೆ ಹೆಂಗ್ ಬಿದ್ಕೊಂಡನ.
ಏ ಸಿದ್ಧ, ಸಿದ್ಧ, ಲೇ ಎದ್ದೇಳಲೇ, ಎದ್ದೇಳಲೇ.
ಯಾರು ಎಬ್ಬಿಸ್ಬೇಡ್ರಿ ನಾನು ಇಷ್ಟೆಲ್ಲ ಎದ್ದೇಳಲ್ಲ ನಾನು.
ಏ ಸಿದ್ಧ, ನಿಮ್ಮ ಅಪ್ಪ ನಿನ್ನ ಎದ್ದೇಳಲೇ, ಹಾಲು ಹಿಂಡ್ತೀನಿ ಅಂದಿದ್ದಲ್ಲೇ, ಈಗ ಕರಿಯ ಹಿಂಡ್ತಾನೆ, ಎದ್ದೇಳಲೇ.
ಹಾ ಯಪ್ಪ, ಹಾ ಅಪ್ಪಲ್ಲ, ಹೌದೌದು ಯಪ್ಪ, ಇಷ್ಟು ಜಲ್ದಿ ಬಂದ್ಬಿಟ್ರೆ?
ಲೇ ಸಿದ್ಧ, ಹೊರಗಣಿ ಕೇಕ್ ನೋಡು, ಸೂರ್ಯ ನೆತ್ತಿ ಮೇಲೆ ಬಂದನ, ಇನ್ನ ಇಷ್ಟಂತಿಲ್ಲ, ಬಡ ಬಡ ಬಾ, ಕರಿಯ ಹೋಗಿ ಹಾಲು ಹಿಂಡದ್ರಾಗ ಹೋ ಬಾ.
ಹ್ಮ್, ಹೌದಲ್ಲ, ಹ್ಮ್, ಬರ್ರಿ ಬರ್ರಿ, ಹೋಗಂಬರ್ರಿ, ಬಾ ಬಾ. ಅವನ ಇದ್ಯಾಕೆ ಹಿಂದೆ ಹಂಚ್ಕೊಂಡು ಹಂಚ್ಕೊಂಡು ಓಡಾಟೈತಿ ಇದು? ಯಪ್ಪ, ಇದು ಯಾಕ ಎಮ್ಮಿ ಯಾ ನಮ್ನಿ ಹಂಚ್ಕೊಂಡು ತೊಗೊಂಬರ್ರಿ ಅಲ್ಲೋಡು, ಹಂಚ್ಕೊಂಡು ಹಂಗ ಹಿಂದೆ ಗಾಡ್ಯಾಗ ಸಿಕ್ಕೊಳಂಗ್ ಹೋಗೈತ್ ನೋಡು.
ಯಪ್ಪ ಮಗನ ಸಿದ್ಧ, ನಿನಗ ಬುದ್ಧಿ ದೇವ್ರು ಕೊಟ್ಟಿಲ್ಲ ಅಲ್ಲ. ಮನುಷ್ಯರ ಕಣ್ಣಿಗೆ ನಾವು ಕಾಣ್ಲಿಲ್ಲ ಅಂದ್ರು ಪ್ರಾಣಿಗಳ ಕಣ್ಣಿಗೆ ಅಂತ ನಾವು ಕಾಣ್ತೀವಿಲ್ಲಪ್ಪ. ನಮ್ಮ ನೋಡಿ ಹಂಚ್ಕೊಂಡು ಹೊಂಟೈತೋ ಯಪ್ಪ ಅದು.
ಅಯ್ಯೋ ಹೌದಲ್ಲ, ಮತ್ತೆ ನೀವು ಅತ್ತ ಹಿಂದಕ್ಕೆ ಸರ್ಕೋರಿ.
ಹಾ ಹೋಗ್, ನಾ ಎಲ್ಲ ಎಮ್ಮಿಗೆ ಹಂಚ್ಕೊಳ್ಳಾರ್ದಂಗೆ ಮಾಡ್ತೀನಿ, ನೀನು ಎಮ್ಮಿ ಕರ ಬಿಡು ಹೋಗು.
ಹ್ಞೂ, ಕರ ಬಿಡ್ಬೇಕು. ಮೊನ್ನೆ ಕುರಿ ಬಿಟ್ಟಿದ್ದೆ ಅಂತಂದು ಬೈದಿದ್ದ, ಇಲ್ಲ ಇವತ್ತು ಕರನ ಬಿಡ್ತೀನಿ, ಅಲ್ಲ ಕುರಿನ ಬಿಡ್ತೀನಿ. ಬಾ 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 ಬಾ.
ಅಯ್ಯೋ ಅಯ್ಯೋ ದೇವ್ರೆ, ನಿನ್ನ ಮಗಗ ಕುರಿ ಯಾವ್ದು, ಆ ಕರ ಯಾವ್ದು, ಎಮ್ಮೆ ಕರ ಯಾವ್ದು ಅಂತಂದಿಲ್ಲ. ಇದು ನೀನ್ ಬುದ್ಧಿ ತುಂಬ್ತೀನಿ ತಲೆಯಾಗಂತ ಬಂದಿಯಲ್ಲ, ನೀನ್ ದೊಡ್ಡ ಬುದ್ಧಿವಂತ.
ಲೇ ಸಿದ್ಧ, ಎಮ್ಮಿ ಕರ ತಗೊಂಬ ಅಂದ್ರ ಕುರಿ ತಂದಿಯಲ್ಲೇ, ಎಮ್ಮಿ ಕರಕ್ಕೂ ಕುರಿಗೂ ವ್ಯತ್ಯಾಸನ ಗೊತ್ತಾಗೋಲ್ತಾನಲ್ಲೇ ನಿಮ್ಮ ಒಬ್ಬಶಿನೇ. ಎಮ್ಮಿ ಕರ ತಗೊಂಬಲ್ಲೇ, ಅದು ವಾಪಸ್ ಕಟ್ಟು. ಈ ಕರಿಯ ಬಂದ್ ನೋಡ್ರ ಮುಕ್ಳಿಲೆ ನಗ್ತಾನ, ಬಾಯ್ಲೆ ನಗಲ್ಲ.
ಏ ಹೌದಲ್ಲ, ಮೊನ್ನೆ ಕರಿಯನ ಹಂಗ ಅಂದಿದ್ದ. ತಡಿ, ಇನ್ ಬಿಚ್ಚಿ ಅದನ್ನ ತೊಂಬರ್ತೀನಿ ತಡಿ. ಯಪ್ಪ ಯಪ್ಪ, ನೀ ಹೆಂಗೆಂಗ್ ಹೇಳ್ದಿ ಹಂಗ ಮಾಡಿ ಹಾಲು ಹಿಂಡಿನಿ. ಇಲ್ಲಿ ನೋಡು, ಈ ಇದ್ರ ತುಂಬಾ ಹಾಲು ಹಿಂಡಿನಿ ನೋಡಲಿಡ್ದೆ, ಎಷ್ಟಕ್ಕೊಂದು ಹಾಲು ಹಿಂಡಿನಿ, ಎಷ್ಟು ಖುಷಿ ಆಗ್ತೈತೆ ಗೊತ್ತೇನಪ್ಪ. ಮೊದಲನೇ ಸಲ ನಾನು ಕರೆಕ್ಟ್ ಕೆಲಸ ಮಾಡಿರೋದು, ಯಾರು ಕೊಟ್ಟಾಗೂ ಏನು ಅನಿಸ್ಕೊಳ್ಳಾರ್ದಂಗ. ಹ್ಞೂ ಆತಾತು, ಹೋಗು, ನಿನ್ನ ಹೆಂಡತಿ ಕೊಡು, ನಿನ್ನ ಹೆಂಡತಿ ಶಬಾಷ್ಗಿರಿ ಕೊಡ್ತಾಳ, ಎಲ್ಲರೂ ಖುಷಿ ಪಡ್ತಾರ. ಹಾ, ಇದೇನಪ್ಪ ಇದು, ಗೌಡ್ರು ಹಾಲು ಹಿಂಡ್ಯಾರ, ಅದು ನಾ ಬರಕ್ಕಿಂತ ಮುಂಚೆಕ. ಅಲ್ಲ, ಆಕಳು ಕರ ಬಿಟ್ರ ಕುರಿ ಬಿಟ್ರ. ಯಾಕ್ಲೇ ಕರಿಯ, ಹಂಗ್ಯಾಕ್ ಮುಸುಡಿ ನೋಡ್ಕೊಂತ ನಿಂತಿದ್ದಿ? ಹಾ, ಹಾಲು ನೋಡು ಎಷ್ಟು ಹಿಂಡಿನಿ, ನಿನಕ್ಕಿಂತ ಜಾಸ್ತಿ ಹಿಂಡಿನಿ ಕಳ್ಳ. ನೀನು ಹಾಲು ಕೈ ಬೇನಾಗತ್ತೆ ಅಂತಂದು ಅರ್ಧಂಬರ್ಧ ಹಿಂಡ್ಕೊಂಡ್ ಬರ್ತಿದ್ದಿ ನೋಡು, ನಾನ್ ಪೂರ ಗಿಂಡಿನ ಹಿಂಡಿನಿ. ಅಲ್ರಿ ಗೌಡ್ರ, ಅಲ್ಲ ಆಕಳು ಕರ ಬಿಟ್ರೆ ಅಥವಾ ಕುರಿ ಬಿಟ್ರೆ ಎಮ್ಮೆ ಕೆಚ್ಚಲಕ್ಕ? ಕ್ಲೇ ನನಗೇನ್ ಗೊತ್ತಾಗಿಲ್ಲನ? ಆ ಕುರಿ ಬಿಟ್ರೆ ಆಕಳ ಅಲ್ಲ ಎಮ್ಮಿನೂ ಒತ್ತೈತೈತಿ. ಕೆಚ್ಚಲಕ್ಕ ನಾನು ಇದು ಎಮ್ಮೆ ಕರನ ಬಿಟ್ಟಿನಿ ಗೊತ್ತಾನ? ಎಮ್ಮೆ ಕರ ಬಿಟ್ಟು ಹಾಲು ಹಿಂಡಿ ನೋಡು, ನನ್ಗೇನ್ ಏನ್ ಬುದ್ಧಿಲ್ಲ ಅಂತಿಕೊಂಡೇನು? ನನ್ಗೇನ್ ಅಷ್ಟು ಹಾಲು ಹಿಂಡಕ್ ಬರಲ್ಲ ಅಂತಿಕೊಂಡೇನು? ಇನ್ನು ಮ್ಯಾಗ ನೋಡು ನಾನು ಹೆಂಗ ಬುದ್ಧಿವಂತ ಬುದ್ಧಿವಂತ ನಾನು ಗೊತ್ತಾನ? ತಗೊಂಡು ಹೋಗಿ ನಾನು ಹೆಂಡತಿ ಕೈ ಕೊಡ್ತೀನಿ ಹಾಲು. ನೀನು ಸಗಣಿ ಬಳಿ ಅದನ್ನೆಲ್ಲ ನೋಡೋದು ಹೆಂಗೈತೆ ಕಾಲ ಸಗಣಿ. ಆಯ್ತು ತಗೋರಿ. ಅಲ್ಲ, ಗೌಡ್ರು ಯಾವಾಗ ಬುದ್ಧಿವಂತರಾದ್ರು? ಅಲ್ಲ, ಹಾಲು ಹಿಂಡಕ್ಕೂ ಬರ್ತಿದ್ದಿಲ್ಲ. ಅಂತೂ ಇಂತೂ ಏನ ಪ್ರಯತ್ನ ಮಾಡಾತಾರ ಶಾಣೆ ಆಗ್ಬೇಕು ಅಂತೇಳಿ. ಅಂತೂ ಇಂತೂ ಹಾಲಂತೂ ಹಿಂಡ್ಯಾರ, ಕುರಿ ಮರಿ ಬಿಟ್ಟಿಲ್ಲ. ಬಹುಶಃ ಎಮ್ಮೆ ಕರನ ಬಿಟ್ಟಿದ್ದಂಗ ಅದಾರ. ಹಿಂಡಕ್ಕೂ ಕಲ್ತಾರ. ಆತಾತು, ಚಲೋ ಆದ್ರ ಸಾಕು, ಭಾಳ ಆದ್ರ ಸಾಕಪ್ಪ ನಮ್ಗೇನು.